ಉಚಿತ ಬಸ್ ಪ್ರಯಾಣ ಮಾಡೋರಿಗೆ ಬತ್ತು ಕೊನೆಯ ದಿನ. ಹೌದು ಸ್ನೇಹಿತರೆ, ಇಲ್ಲಿದೆ ನೋಡು, ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಇನ್ಮೇಲೆ ಉಚಿತ ಬಸ್ ಪ್ರಯಾಣ ಮಾಡುವ ಮಹಿಳೆಯರಿಗೆಲ್ಲರಿಗೂ ಕೂಡ ಬಿಗ್ ಶಾಕಿಂಗ್ ನ್ಯೂಸೇ. ಇನ್ಮೇಲೆ ಪ್ರತಿದಿನ ನೀವೇನಾದರೂ ಬಸ್ನಲ್ಲಿ ತೆರಳುತ್ತಿದ್ದರೆ ಅಮೌಂಟನ್ನು ಪೇ ಮಾಡಿ ನೀವು ಟಿಕೆಟನ್ನು ಪಡೆದುಕೊಂಡು ಚಲಿಸಬೇಕಾಗ್ತಿದೆ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಾಂಗ್ರೆಸ್ ಸರ್ಕಾರವು ಕರ್ನಾಟಕದಲ್ಲಿ ಆಡಳಿತಕ್ಕೆ ಬಂದು ಒಂದು ವರ್ಷ ಕಳೆದು ಹೋಯಿತು. ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರವು ನೀಡಿದ 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸಿ ಯಶಸ್ವಿ ಕಂಡಿತು. ಸ್ನೇಹಿತರೆ, ಅದರಲ್ಲಿ ಸ್ತ್ರೀ ಶಕ್ತಿ ಯೋಜನೆಯು ಕೂಡ ಒಂದಾಗಿದೆ. ಅಂದರೆ ಸ್ತ್ರೀ ಶಕ್ತಿ ಯೋಜನೆ ಅಂದರೆ ಹೆಣ್ಣು ಮಕ್ಕಳಿಗೆ ಬಸ್ಸಿನಲ್ಲಿ ಉಚಿತ ಪ್ರಯಾಣ, ಅಂದರೆ ಟಿಕೆಟನ್ನು ಪಡೆದುಕೊಂಡು ಉಚಿತ ಪ್ರಯಾಣ ಮಾಡುವ ಸೌಲಭ್ಯವನ್ನು ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳಲ್ಲಿ ಇದು ಕೂಡ ಒಂದಾಗಿತ್ತು. ಸ್ನೇಹಿತರೆ, ಸ್ತ್ರೀ ಶಕ್ತಿಯನ್ನು ಸ್ತ್ರೀಗಳನ್ನು ಸಬಲೀಕರಣ ಮಾಡೋಕ್ಕೋಸ್ಕರ ಗೃಹಲಕ್ಷ್ಮಿ, ಸ್ತ್ರೀ ಶಕ್ತಿ ಅಂತ ಎರಡು ಯೋಜನೆಗಳನ್ನು ಕೂಡ ಸ್ತ್ರೀಯರಿಗೆ ನೀಡಿ ಸರ್ಕಾರವು ಸ್ತ್ರೀಯರ ಸಬಲೀಕರಣಕ್ಕಾಗಿ ದುಡಿಯುತ್ತಿದೆ. ಹೌದು ಸ್ನೇಹಿತರೆ, ಹಾಗಿದ್ದರೆ ಸ್ತ್ರೀ ಶಕ್ತಿ ಯೋಜನೆಗೆ ಬಂದ ಹೊಸ ರೂಲ್ಸ್ಗಳು ಏನೇನಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಕರ್ನಾಟಕ ರಾಜ್ಯದಲ್ಲಿರುವ ಪ್ರತಿಯೊಬ್ಬ ಮಹಿಳೆಯು ಕೂಡ, ಅಂದರೆ ಆಧಾರ್ ಕಾರ್ಡನ್ನು ಹೊಂದಿರೋ ಕರ್ನಾಟಕ ರಾಜ್ಯದವರೇ ಆಗಿರೋರು, ಯಾವುದೇ ರೀತಿಯ ಯಾವುದೇ ಕೆಲಸಕ್ಕಾಗಿರಬಹುದು ಅಥವಾ ಉದ್ಯೋಗದ ಸಲುವಾಗಿ ಆಗಿರ್ಬೋದು, ಒಂದಿಲ್ಲ ಒಂದು ದಿನ ಆದರೂ ಉಚಿತ ಬಸ್ ಪ್ರಯಾಣವನ್ನು ಮಾಡೇ ಇರ್ತೀರ. ಹೌದು ಸ್ನೇಹಿತರೆ, ಈಗ ಉಚಿತ ಬಸ್ ಪ್ರಯಾಣದ ಮೇಲೆ ಬತ್ತು ಹೊಸ ರೂಲ್ಸ್. ನೀವೇನಾದರೂ ಪ್ರತಿದಿನ ಅಥವಾ ಯಾವಾಗಾದರೂ ಕೂಡ ಉಚಿತ ಬಸ್ ಪ್ರಯಾಣ ಮಾಡ್ತಿದ್ರೆ ಇದು ನಿಮಗೆ ವಿಡಿಯೋ ಯೂಸ್ಫುಲ್ ಆಗುತ್ತೆ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಹಾಗೂ ಕುಟುಂಬದವರಿಗೂ ಕೂಡ ಶೇರ್ ಮಾಡಿ. ಯಾರಾದರೂ ಈ ತಪ್ಪುಗಳನ್ನು ಮಾಡ್ತಿದ್ರೆ ಇನ್ನು ಮುಂದೆ ಮಾಡಲು ಹೋಗಬೇಡಿ. ಸ್ನೇಹಿತರೆ, ನೀವೇನಾದರೂ ಉಚಿತ ಬಸ್ ಪ್ರಯಾಣ ಮಾಡುವಾಗ ನಿಮ್ಮ ಲಗೇಜು 30 ಕೆಜಿಗಿಂತ ಹೆಚ್ಚಿಗೆ ಇದ್ದರೆ ಇನ್ನು ಪ್ರತಿ ಸಾರಿ ನೀವೇನಾದರೂ ಟ್ರಾವೆಲ್ ಮಾಡಿದಾಗೂ ಕೂಡ ನೀವು ಟಿಕೆಟನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಅಂದರೆ ಸರ್ಕಾರವು ಮಹಿಳೆಯರ ಸಬಲೀಕರಣಕ್ಕಾಗಿ ತಂದ ಸ್ತ್ರೀ ಶಕ್ತಿ ಯೋಜನೆ ದುರ್ಬಳಕೆ ಮಾಡುತ್ತಿದ್ದ ಸಾಕಷ್ಟು ರೀತಿ ಬೆಳಕಿಗೆ ಬಂದಿದೆ. ಅದಕ್ಕಾಗಿ ಸರ್ಕಾರವು ಒಬ್ಬ ವ್ಯಕ್ತಿಗೆ ಸರಕು ಸಾಗಾಣಿಕೆಗಾಗಿ 30 ಕೆಜಿಗಿಂತ ಏನಾದರೂ ಹೆಚ್ಚಿದರೆ ಅಂಥ ಅಭ್ಯರ್ಥಿಗಳು ಆ ಸರಕಿಗೆ ನೀವು ಟಿಕೆಟನ್ನು ಪಡೆದುಕೊಳ್ಳಬೇಕಾಗುತ್ತದೆ ಎಂದು ಸರ್ಕಾರವು ಹೊಸ ರೂಲ್ಸನ್ನು ಜಾರಿಗೆ ತಂದಿದೆ. ಈ ವಿಡಿಯೋ ಇಷ್ಟವಾದರೆ ತಪ್ಪದೇ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.